ಇದೇ ನವೆಂಬರ್ ತಿಂಗಳ 30ನೇ ತಾರೀಕು ಮಧ್ಯಾಹ್ನ 3:30ಗೆ, ಅಂದರೆ ಶನಿವಾರದಂದು ಕೊಪ್ಪದ ಪುರಭವನದಲ್ಲಿ ಒಂದು ವಿಶಿಷ್ಟವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ವಿಶೇಷವಾಗಿ ಈ ಭಾಗದ ಒಬ್ಬ ಸಾಮಾಜಿಕ ಮುಖಂಡರಾಗಿ, ಸಂಘಟನೆಗಳ ನೇತಾರನಾಗಿ ಈ ಭಾಗದಲ್ಲೆಲ್ಲ ಓಡಾಡಿರ್ತಕ್ಕಂಥ ನಮ್ಮೆಲ್ಲರ ಸನ್ಮಿತ್ರ ಶ್ರೀ KR Mahendra Kumar ಅವರು ಸ್ಥಾಪನೆ ಮಾಡಿರ್ತಕ್ಕಂಥ ನಮ್ಮ ಧ್ವನಿ ಸಂಸ್ಥೆಯವರು ಕೊಪ್ಪದಲ್ಲಿ ಮಹೇಂದ್ರ ಕುಮಾರ್ ಅವರ ಬದುಕು, ಜೀವನ, ಅವರ ವೈಚಾರಿಕ ಸ್ಥಿತ್ಯಂತರಗಳು, ಅವರ ಬೇರೆ ಬೇರೆ ನಿಲುವುಗಳಿಗೆ ಕಾರಣವಾದ ಸಂಗತಿಗಳನ್ನು ಸಂಪೂರ್ಣವಾಗಿ ಅಥವಾ ಅಮೂಲಾಗ್ರವಾಗಿ ಸಂಶೋಧನೆ ನಡೆಸಿ ಅಧಿಕೃತ ದಾಖಲೆಗಳೊಂದಿಗೆ ಬರೆದಿರ್ತಕ್ಕಂಥ ಮಹೇಂದ್ರ ಕುಮಾರ್ ಅವರ ಬಗ್ಗೆ ಕೃತಿ ನಡುಬಗ್ಗಿಸದ ಎದೆಯ ಧ್ವನಿ, ಇದನ್ನು ಹಿರಿಯ ಪತ್ರಕರ್ತರಾದ ನವೀನ್ ಶೆಟ್ಟಿ ಸೂರಿಂಜೆ ಅವರು ಬರೆದಿದ್ದಾರೆ. ಇದನ್ನು ಗದಗದ ಲಡಾಯಿ ಪ್ರಕಾಶನದವರು ಹೊರತಂದಿದ್ದು, ಇದರ ಮೊದಲ ಆವೃತ್ತಿ ಈಗಾಗಲೇ ಹಲವಾರು ಪ್ರಕಾಶನ ಸಂಸ್ಥೆಗಳಲ್ಲಿ ಟಾಪ್ 10 ಲಿಸ್ಟಲ್ಲಿ ಇದ್ದು, ಅದು ಮೊದಲ ಆವೃತ್ತಿ ಸಂಪೂರ್ಣವಾಗಿ ನಾಡಿನಾದ್ಯಂತ ಓದುಗರನ್ನು ಸೆಳೆದಿದೆ, ಚಿಂತಕರನ್ನು ಸೆಳೆದಿದೆ. ಹೋರಾಟಗಾರರುಗಳು ಸಹಿತ ಮಹೇಂದ್ರ ಕುಮಾರ್ ಅವರ ಬದುಕಿನ ಬಗ್ಗೆ ತಿಳಿಯುವ ಪ್ರಯತ್ನ ಈ ಪುಸ್ತಕದಿಂದ ಆಗಿದೆ. ಅದರ ಎರಡನೇ ಆವೃತ್ತಿಯ ಬಿಡುಗಡೆ ಕಾರ್ಯಕ್ರಮವನ್ನು ನಮ್ಮ ಧ್ವನಿ ಸಂಘಟನೆಯವರು ಕೊಪ್ಪದ ಪುರಭವನದಲ್ಲಿ ಆಯೋಜನೆ ಮಾಡಿದ್ದಾರೆ. ವಿಶೇಷ ಏನು ಅಂತಂದರೆ, ಈ ಪುಸ್ತಕದ ಜೊತೆಗೇನೆ ಇನ್ನೊಬ್ಬ ಹೋರಾಟಗಾರ, ಸಾಮಾಜಿಕ ಮುಖಂಡ ಶ್ರೀ MG Hegde ಅವರ ಆತ್ಮಕಥೆ ಚಿಮಣಿ ದೀಪದ ಬೆಳಕಿನಿಂದ ಕೃತಿ ಇದೆಯಲ್ಲ, ಇದನ್ನೂ ಸಹಿತ ನಾಳೆ ದಿನ ಅದರ ಎರಡನೇ ಆವೃತ್ತಿಯನ್ನು ಕೊಪ್ಪದಲ್ಲಿ ಬಿಡುಗಡೆಲಾಗಿದೆ. ಆಗ MG Hegde ಅವರ ಕೃತಿಯನ್ನು ಶಿವಮೊಗ್ಗದ ಖ್ಯಾತ ಪ್ರಕಾಶನ ಸಂಸ್ಥೆಯಾದ ಅಹರ್ನಿಶಿ ಪ್ರಕಾಶನದವರು ಹೊರಗೆ ತಂದಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಗೌರವಾನ್ವಿತ ಅಧ್ಯಕ್ಷರಾದಂಥ ಮತ್ತು JNU professor ಆಗಿದ್ದಂತಹ ಶ್ರೀ ಪುರುಷೋತ್ತಮ ಬಿಳಿಮಲೆ ಅವರು ಆಗಮಿಸ್ತಾರೆ. ಮತ್ತು ಈ ಭಾಗದ ಸಾಮಾಜಿಕ ನಾಯಕರು, ಹಿರಿಯ ರಾಜಕೀಯ ನೇತಾರರು ಆದಂಥ ಶ್ರೀ HT Rajendra Madabur ಸಭೆಯ ನೇತೃತ್ವವನ್ನು ವಹಿಸ್ತಾರೆ. ಅದೇ ರೀತಿ ಶೃಂಗೇರಿ ಕ್ಷೇತ್ರದ ಶಾಸಕರು MG Hegde ಅವರು, ನವೀನ್ ಶೆಟ್ಟಿ ಸೂರಿಂಜೆ ಅವರು ಮತ್ತು ಅಹರ್ನಿಶಿ ಪ್ರಕಾಶನದ ಅಕ್ಷತಾ ಹುಂಚದಕಟ್ಟೆ, ಲಡಾಯಿ ಪ್ರಕಾಶನದ ಬಸು ಸೋಳಿಬಾವಿ ಇವರುಗಳು ಸಹಿತ ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಸ್ನೇಹಿತರೆ, ನಮ್ಮ ಧ್ವನಿ ಬಳಗದವರು ಆಯೋಜನೆ ಮಾಡಿರ್ತಕ್ಕಂಥ ಒಂದು ಪಕ್ಷಾತೀತವಾದಂಥ ಕಾರ್ಯಕ್ರಮ. ಹಾಗಾಗಿ ಇದರಲ್ಲಿ ಮಹೇಂದ್ರ ಕುಮಾರ್ ಅವರ ಹಿತೈಷಿಗಳು, ಗೆಳೆಯರು, ಬಂಧು ಮಿತ್ರರು ಇವರೆಲ್ಲರೂ ಸಹಿತ ಆಗಮಿಸಬೇಕು ಅಂತ ಹೇಳಿ ನಮ್ಮ ಧ್ವನಿ ಬಳಗದವರು ಕೇಳ್ಕೊಂಡಿದ್ದಾರೆ. ನಮ್ಮ ಧ್ವನಿ ಬಳಗದವರ ಸಂಘಟನೆಗೆ ನಾವು ಇಲ್ಲಿಯ ಗೆಳೆಯರುಗಳು ಎಲ್ಲ ಸಹಿತ ಜೊತೆಯಾಗಿದ್ದೇವೆ. ಆದ್ದರಿಂದ ಕಾರ್ಯಕ್ರಮಕ್ಕೆ ಬನ್ನಿ. ವಿಶಿಷ್ಟವಾದ ಕಾರ್ಯಕ್ರಮ, ಒಂದು ಒಳ್ಳೆಯ ಉಪನ್ಯಾಸವನ್ನು ಸಹಿತ ನಾವೆಲ್ಲರೂ ಕೇಳೋಣ. ಕಾರ್ಯಕ್ರಮ ಮಧ್ಯಾಹ್ನ 3:30ಗೆ, ಅಂದರೆ ನವೆಂಬರ್ 30 ಶನಿವಾರ ಮಧ್ಯಾಹ್ನ 3:30ಗೆ ಕೊಪ್ಪದ ಪುರಭವನದಲ್ಲಿ ನಡೆಯುತ್ತೆ. ನಮ್ಮ ಕಾರ್ಯಕ್ರಮ ಸರಿಸುಮಾರು ಒಂದು 5:30, 5:45, 6 ಗಂಟೆವರೆಗೆ ನಡೆಯುತ್ತೆ. ಅದಾದ ನಂತರ ಕೊಪ್ಪದ ಆಟೋ ಚಾಲಕ ಸಂಘಟನೆಯ ಗೆಳೆಯರು ಕೊಪ್ಪದಲ್ಲಿ ಒಂದು ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಸಹಿತ ಆಯೋಜನೆ ಮಾಡಿದ್ದಾರೆ. ಮಧ್ಯಾಹ್ನ 3:30ಗೆ ಬಂದರೆ ಕೊಪ್ಪದಲ್ಲಿ ಕಾರ್ಯಕ್ರಮದ ಎಲ್ಲ ಕಾರ್ಯಕ್ರಮಗಳನ್ನು ನೋಡಿ ಆನಂದಿಸ್ಬೋದು ಮತ್ತು ನಮ್ಮ ಅಗಲಿ ಹೋಗಿರ್ತಕ್ಕಂಥ ನಮ್ಮ ಗೆಳೆಯನನ್ನು ಎಲ್ಲರೂ ಸಹಿತ ನೆನಪಿಸ್ಕೊಳ್ಬೋದು. ಎಲ್ಲರೂ ಬನ್ನಿ, ಸರ್ವರಿಗೂ ಸುಸ್ವಾಗತ ಅಂತ.